ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಇರುವಂತಹ ಪಂಡಿತ್ ಶ್ರೀ ಮನೋಜ್ ನರಸಿಂಹ ಸರಸ್ವತಿಯವರು ಸಕಲ ಸಂಪತ್ತು ಐಶ್ವರ್ಯವನ್ನು ದಯಪಾಲಿಸುವ ಹಾಗೆ ನಮ್ಮ ದುಃಖ ಆ ದಾರಿದ್ರ್ಯತನವನ್ನ ದೂರ ಮಾಡುವಂತಹ ಸ್ವರ್ಣಾಕರ್ಷಣ ಭೈರವ ತಂತ್ರವನ್ನ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ತಡ ಯಾಕೆ, ಬನ್ನಿ ಗುರುಗಳಿಂದ ತಿಳಿದುಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹಾ ಸ್ವಾದ ನಮೋಸ್ತುತೆ.
ಗುರುಗಳೇ, ಸ್ವರ್ಣ ಅಂದ್ರೆ ಚಿನ್ನ. ಚಿನ್ನ ಯಾರಿಗ್ ಬೇಡ ಹೇಳಿ, ಎಲ್ರಿಗೂ ಚಿನ್ನ ಅಂದ್ರೆ ಇಷ್ಟ.
ಹ್ಮ್.
ಅಂತ ಚಿನ್ನನ ಆಕರ್ಷಣೆ ಮಾಡೋ ಅಂತಹ ಸ್ವರ್ಣಾಕರ್ಷಣ ಭೈರವ ತಂತ್ರವನ್ನ ಇವತ್ತು ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀರಾ, ದಯವಿಟ್ಟು ತಿಳಿಸ್ಕೊಡಿ.
ನೋಡಿ, ಸ್ವರ್ಣಾಕರ್ಷಣ ಅಂತೇಳಿ, ಸ್ವರ್ಣ ಅಂದ್ರೆ ಚಿನ್ನ ಅಲ್ಲ, ಸ್ವರ್ಣ ಅಂದ್ರೆ ಸಂಪತ್ತು ಅಂತೇಳಿ. ಆ ಸಂಪತ್ತನ್ನು ಕೊಡುವವ ಸ್ವರ್ಣಾಕರ್ಷಣ ಭೈರವ. ಮೂಲತಃ ಈ ಭೈರವ ಯಾರು ಅಂತ ಮೊದಲು ಚಿಂತನೆ ಮಾಡುವುದು. ನೋಡಿ, ಶಿವನ ಉಗ್ರ ರೂಪವನ್ನು ನಾವು ಭೈರವ ಅಂತೇವೆ. ಆ ಶಿವನ ಉಗ್ರ ರೂಪ ಮೂಲತಃ ರೂಪ ಮಹಾಕಾಲ ಭೈರವ ಅಂತೇಳಿ. ಕಾಲ ಭೈರವನಿಂದ ಸೃಷ್ಟಿಯಾದ ಅಷ್ಟ ಭೈರವರು ಅಷ್ಟ ದಿಕ್ಕಿನಲ್ಲಿ ನೆಲೆಯಾಗುವಂಥ ಭೈರವರು. ಆ ಅಷ್ಟ ಭೈರವರಲ್ಲಿ ಮೊದಲನೇದಾಗಿ ಅಸಿತಾಂಗ ಭೈರವ, ಎರಡನೇದು ಚಂಡ ಭೈರವ, ಮೂರನೇದು ಕ್ರೋಧ ಭೈರವ, ನಾಲ್ಕನೇದು ಉನ್ಮತ್ತ ಭೈರವ, ಐದನೇದು ಭೀಷಣ ಭೈರವ, ಆರನೇದು ರುರು ಭೈರವ, ಏಳನೇದು ಸಂಹಾರ ಭೈರವ, ಎಂಟನೇದು ಕಪಾಲ ಭೈರವ ಅಂತೇಳಿ. ಹೀಗೆ ಅಷ್ಟ ಭೈರವರ ನಾಮಸ್ಮರಣೆ ಇದೆ. ಈ ಅಷ್ಟ ಭೈರವರ ರೂಪದಲ್ಲಿ ಮತ್ತೆ ಅರವತ್ನಾಲ್ಕು ರೂಪಗಳನ್ನು ಅವರು ಪಡೆದಿದ್ದಾರೆ. ಅದರಲ್ಲಿ ಸ್ವರ್ಣಾಕರ್ಷಣದ ವಿಚಾರವಾಗಿರುವುದರಿಂದ ಈ ಸ್ವರ್ಣಾಕರ್ಷಣ ಭೈರವ ಎಲ್ಲಿ ಉದ್ಭವ ಆದರು ಅಂತ ಹೇಳಿದ್ರೆ, ರುರು ಭೈರವ ಅನ್ನುವ ಅವತಾರದಿಂದ ಸ್ವರ್ಣಾಕರ್ಷಣ ಭೈರವನ ಅವತಾರವಾಯಿತು. ನೋಡಿ, ಭೈರವರಲ್ಲಿ ಅಷ್ಟಭೈರವರು ಅಷ್ಟ ವಿಚಾರಗಳನ್ನು ಪ್ರತಿಪಾದಿಸ್ತಾರೆ. ಮೊದಲನೇದಾಗಿ ಅಸಿತಾಂಗ ಭೈರವ ಏನ್ ಮಾಡ್ತಾರೆ? ಅಸಿತಾಂಗ ಭೈರವನನ್ನು ಯಾಕೆ ಸ್ಮರಣೆ ಮಾಡಬೇಕು? ಅಸಿತಾಂಗ ಭೈರವನು ಪೂರ್ವಜನ್ಮದ ಶಾಪದ ವಿಚಾರಗಳನ್ನು ನಿವಾರಣೆ ಮಾಡುವುದಕ್ಕೋಸ್ಕರ ಅಸಿತಾಂಗ ಭೈರವನನ್ನು ಸ್ಮರಣೆ ಮಾಡ್ತಾರೆ. ಎರಡನೇದು ಚಂಡ ಭೈರವ. ನೋಡಿ, ಚಂಡ ಭೈರವನನ್ನು ನಾವು ಯಾಕೆ ಸ್ಮರಣೆ ಮಾಡಬೇಕು ಅಂತ ಹೇಳಿದ್ರೆ, ಚಂಡ ಭೈರವ ದುಷ್ಟರನ್ನು ಸಂಹಾರ ಮಾಡ್ತಾರೆ. ಯಾರು ದುಷ್ಟರು? ಮಾಂತ್ರಿಕ ಪ್ರಯೋಗಗಳಾದಾಗ ದುಷ್ಟ ಶಕ್ತಿಗಳು ನಮ್ಮ ಮೇಲೆ ವಿಕರ್ತವನ್ನು ತೋರಿಸಿದಾಗ ಅದನ್ನು ನಿವಾರಣೆ ಮಾಡುವುದಕ್ಕೆ ಭೈರವ ತಂತ್ರದಲ್ಲಿ ನಾವು ಚಂಡ ಭೈರವನನ್ನು ಪ್ರಯೋಗ ಮಾಡ್ತೇವೆ. ಮೂರನೇದು ಕಪಾಲ ಭೈರವ. ನೋಡಿ, ಕಪಾಲ ಅಂತ ಹೇಳುವಾಗನೇ ಅಲ್ಲಿ ಬಂತು ತಲೆಬುರುಡೆ. ಈ ತಲೆಯಲ್ಲೇನಿದೆ? ಜ್ಞಾನ. ಈ ಜ್ಞಾನವನ್ನು ಪ್ರದಾನ ಮಾಡುವವ ಕಪಾಲ ಭೈರವ. ನಾಲ್ಕನೇದು ಕ್ರೋಧ ಭೈರವ.
ನೋಡಿ, ಕ್ರೋಧ ಭೈರವ, ಕ್ರೋಧ ಅನ್ನುವ ಪದದಲ್ಲಿದೆ ಕ್ರೋಧ ಅಂತೆ. ಕ್ರೋಧ ಅಂದ್ರೆ ಅವನು ಕ್ರೋಧ ರೂಪದಲ್ಲಿರುವುದಲ್ಲ, ಕ್ರೋಧ ರೂಪದಲ್ಲಿರುವ ಶತ್ರುಗಳನ್ನು ಸಂಹಾರ ಮಾಡಲಿಕ್ಕೆ ನಾವು ಕ್ರೋಧ ಭೈರವನ ಸ್ಮರಣೆ ಮಾಡಬೇಕು. ಇನ್ನು ಐದನೇದು ಉನ್ಮತ್ತ ಭೈರವ ಅಂತೇಳಿ. ಉನ್ಮತ್ತ ಭೈರವನನ್ನು ನಾವು ನಮಗೆ ವಶೀಕರಣ ಪ್ರಯೋಗಗಳಾದಾಗ ಆ ವಶೀಕರಣ ಪ್ರಯೋಗದ ಶಕ್ತಿಯನ್ನು ನಿವಾರಣೆ ಮಾಡಲಿಕ್ಕೆ ಉನ್ಮತ್ತ ಭೈರವನನ್ನು ಪ್ರಯೋಗ ಮಾಡ್ತೇವೆ. ಆರನೇದು ರುರು ಭೈರವ. ನೋಡಿ, ಈ ರುರು ಭೈರವನೇ ನಮ್ಮ ಸ್ವರ್ಣಾಕರ್ಷಣ ವಿದ್ಯೆಗೆ ಮೂಲತಃ ಪುರುಷ, ಮೂಲತಃ ಅವತಾರ. ಇನ್ನು ರುರು ನಂತರ ಸಂಹಾರ ಭೈರವ. ಸಂಹಾರ ಅಂತ ಪದದಲ್ಲಿ ಬಂತು. ಸಂಹಾರ ಅಂದ್ರೆ ಏನು? ನಾಶ ಮಾಡುವುದು ಅಂತ.
ನಾಶ ಮಾಡು
ಯಾರನ್ನು ನಾಶ ಮಾಡುವುದು?
ಶತ್ರು.
ನಮ್ಮಲ್ಲಿರುವ ದುಷ್ಟ ಮನಸ್ಸಿನ ಶಕ್ತಿಗಳನ್ನು ನಾಶ ಮಾಡುವುದನ್ನು ಸಂಹಾರ ಅಂತ ಹೇಳ್ತೇವೆ. ಆ ಸಂಹಾರದ ವಿಚಾರಕ್ಕೆ ನಮ್ಮಲ್ಲಿರುವ ದುರ್ಬುದ್ಧಿಗಳನ್ನು ನಿವಾರಣೆ ಮಾಡಿ ಸದ್ಬುದ್ಧಿಗಳನ್ನು ಪ್ರದಾನ ಮಾಡುವ ಶಕ್ತಿಯೇ ಸಂಹಾರ ಭೈರವ. ಇನ್ನು ಅಷ್ಟಮ ರೂಪದಲ್ಲಿ ಲಾಸ್ಟಿದಾಗಿ ಭೀಷಣ. ಈ ಭೀಷಣ ಭೈರವ ಬಂದು ನಮಗೆ ದುಷ್ಟರಿಂದ ಆಗುವಂತ ದೋಷಗಳನ್ನು ನಿವಾರಣೆ ಮಾಡಲಿಕ್ಕೆ ನಾವು ಭೀಷಣ ಭೈರವನ್ನು ಪ್ರಯೋಗ ಮಾಡ್ತೀವಿ. ಹೀಗೆ ಅಷ್ಟ ಭೈರವರ ಮೂಲತಃ ವಿಚಾರದಲ್ಲಿ ರುರು ಭೈರವನನ್ನು ನಾವು ಸ್ವರ್ಣಾಕರ್ಷಣ ವಿದ್ಯೆಗೆ ಉಪಯೋಗ ಮಾಡ್ತೇವೆ.
ಓಕೆ.
ನೋಡಿ, ಸ್ವರ್ಣಾಕರ್ಷಣ ಪ್ರಯೋಗ ವಿಚಾರದ ಪ್ರಯೋಗ, ಅದು ಸಾಧನೆ ಅಲ್ಲ, ಪ್ರಯೋಗ. ಈ ಪ್ರಯೋಗವನ್ನು ಹೇಗೆ ಮಾಡುವುದು? ಇದರಲ್ಲಿ ಸ್ವಲ್ಪ ವಿಚಾರ ಇದೆ, ನಾನು ನಿಮಗೆ ಮೊದಲು ತಿಳಿಸ್ತೇನೆ. ನೋಡಿ, ಭೈರವನನ್ನು ಮೊದಲು ಯಾರು ಆರಾಧನೆ ಮಾಡಬಹುದು ಅಂತ ಒಂದು ವಿಚಾರ ನಾವು ತಿಳ್ಕೊಳ್ಬೇಕು. ನಮ್ಮ ಕುಲದೇವತಾ ಪದ್ಧತಿಯ ವಿಚಾರದ ಪ್ರಕಾರ ಮೊದಲು ನಾವು ಕುಲದೇವತೆಯನ್ನು ನೋಡ್ಬೇಕು. ಯಾವುದೇ ಶಕ್ತಿಯನ್ನು ನಾವು ಆರಾಧನೆ ಮಾಡಬೇಕು, ಅವರನ್ನು ಪೂಜಿಸಬೇಕು ಅಂತ ಹೇಳಿದ್ರೆ ಕುಲದೇವತೆಯ ಪದ್ದಾರ ಪದ್ಧತಿಯನ್ನು ನೋಡ್ಬೇಕು. ಯಾಕಂದ್ರೆ ನಮಗಳಲ್ಲಿ ಕುಲಗಳಿವೆ, ಶಾಕ್ತ, ವೈಷ್ಣವ, ಶೈವ ಅಂತೇಳಿ. ಭೈರವನು ಶೈವ ಗಣಕ್ಕೆ ಇರು ಶಾಕ್ತನ ಇರುವುದರಿಂದ ಶೈವ ಪದ್ಧತಿಯ ಕುಲದವರಿಗೆ ಆ ಧಾರಾಳವಾಗಿ ಮನೆಯ ಒಳಗಡೆ ಆ ಆರಾಧನೆಯನ್ನು ಮಾಡುವಂತ ವಿಚಾರಗಳುಂಟು. ಶಾಕ್ತ ಪದ್ಧತಿಯಲ್ಲಿ ಶಿವಶಕ್ತಿ ಆಗಿರುವುದರಿಂದ ಶಕ್ತಿ ದೇವತೆಗೂ ಶೈವಕ್ಕೂ ಸಂಬಂಧವಿರುವುದರಿಂದ ಶಾಕ್ತರು ಮನೆಯಲ್ಲಿ ಆರಾಧನೆ ಮಾಡಬಹುದು. ಮೂರನೇ ವಿಚಾರ ವೈಷ್ಣವ. ಈ ವೈಷ್ಣವ ಶಕ್ತಿಯವರು ಮನೆಯ ಒಳಗಡೆ ಆರಾಧನೆ ಮಾಡುವಂತಿಲ್ಲ. ಯಾಕೆಂದರೆ ಅದರಲ್ಲಿ ತಾಂತ್ರಿಕ ವಿದ್ಯೆಗಳು ವೈಷ್ಣವದಲ್ಲಿ ಬರುವುದಿಲ್ಲ, ರಕ್ತಾಹಾರ ಪದ್ಧತಿಗಳು ವೈಷ್ಣವದಲ್ಲಿ ಬರುವುದಿಲ್ಲ. ಇಂತಹ ತಮ ವಿಚಾರವಿರುವಾಗ ನೀವು ಮೂಲತಃ ನಿಮ್ಮ ಕುಲ ವಿಚಾರವನ್ನು ನೋಡಿಕೊಂಡು ನಾವು ಹೇಳಿದಂಥ ಪ್ರಯೋಗವನ್ನು ಮಾಡಿ, ಇಲ್ಲದಿದ್ದರೆ ಕಷ್ಟಕ್ಕೆ ಸಿಲುಕಿಕೊಳ್ತೀರಿ, ಸ್ವರ್ಣ ಬಿಡುವುದು ಹೋಗ್ತದೆ. ಅದಕ್ಕೋಸ್ಕರ ಸ್ವರ್ಣ ಭೈರವನ ಪದ್ಧತಿ ಈ ಎರಡು ಕುಲದವರಿಗೆ ಧಾರಾಳವಾಗಿ ಮನೆಯ ಒಳಗಡೆ ಮಾಡೋದು. ಮೂರನೇವರು ಮಾಡಬಾರ್ದ ಅನ್ನುವ ವಿಚಾರಗಳು ಬರ್ಬೋದು, ಖಂಡಿತವಾಗಿ ಮಾಡಬಹುದು. ನಾವು ಮನೆಯ ಹೊರಗಡೆ ವೃಂದ ದೇವತೆಯನ್ನು ಆರಾಧನೆ ಮಾಡ್ತೇವೆ. ಆ ವೃಂದದ ಕಟ್ಟೆಯಲ್ಲಿ ನಾವು ಭೈರವನನ್ನು ಆವಾಹನೆ ಮಾಡಬಹುದು. ಯಾವುದೇ ಶಕ್ತಿಯನ್ನು ನಾವು ವೃಂದದ ಕಟ್ಟೆಗೆ ಆವಾಹನೆ ಮಾಡುವುದು ನಮ್ಮ ಕುಲ ಸನಾತನ ಧರ್ಮದಲ್ಲಿರುವ ಪದ್ಧತಿ.
ನೋಡಿ, ಹೇಗೆ ಆರಾಧನೆ ಮಾಡಬಹುದು ಅದನ್ನು ನಾನು ನಿಮ್ಗೆ ತಿಳಿಸಿಕೊಡ್ತೇನೆ. ನೋಡಿ, ಭೈರವನನ್ನು ಆರಾಧನೆ ಮಾಡಲಿಕ್ಕೆ ಮೂಲತಃ ನಾನು ಬೇಕಾದ ಮೂಲತಃ ಪದಾರ್ಥಗಳನ್ನು ತಿಳಿಸ್ತೇನೆ. ದೇವತಾರಾಧನಾ ಪದ್ಧತಿಗಳು ಎಲ್ಲ ಒಂದೇ. ಅದರಲ್ಲಿ ಭೈರವನನ್ನು ನಾವು ಅಡಿಕೆ ಬೆಟ್ಟುವಿನ ಮೇಲೆ ಅಕ್ಕಿಯ ಅಕ್ಕಿಯನ್ನಿಟ್ಟು ಅಡಿಕೆ ಬೆಟ್ಟುವನ್ನು ಸ್ಥಾಪನೆ ಮಾಡಿ ಭೈರವನನ್ನು ಆವಾಹನೆ ಮಾಡಬೇಕು. ಬೇರೆ ಯಾವುದಕ್ಕೆ ಆವಾಹನೆ ಮಾಡಲಿಕ್ಕೆ ಆಗುದಿಲ್ಲ. ಆ ಅಡಿಕೆ ಬೆಟ್ಟುವಿಗೆ ಆವಾಹನೆ ಮಾಡಿದ ಭೈರವನಿಗೆ ನೀವು ಆರಾಧನೆ ಪದ್ಧತಿ ತಿಳಿಯದಿದ್ದರೆ ಪಂಚೋಪಚಾರ ಪೂಜೆ ಮಾಡಿ. ಪಂಚೋಪಚಾರ ಪದ್ಧತಿ ಗೊತ್ತಿಲ್ಲದಿದ್ದರೆ ಒಂದು ದೀಪ, ಒಂದು ಅಗರಬತ್ತಿ ಇಟ್ಟು ಮೂಲತಃ ಭೈರವನಿಗೆ ಬೇಕಾಗುವುದೇನೆಂದರೆ ಶರಾಯಿ. ಈ ಶರಾಯಿ ಭೈರವನ ವಿದ್ಯೆಯಲ್ಲಿ ಅತಿ ಮೂಲ ಪಾತ್ರವನ್ನು ವಹಿಸುತ್ತದೆ. ಈ ಶರಾಯಿ ಒಂದು ಇಟ್ಟು ನಿಮ್ಮ ವಿಚಾರವನ್ನು ನೀವು ಸಂಕಲ್ಪಿಸಿ ಭೈರವ ಸ್ವರ್ಣಾಕರ್ಷಣ ಭೈರವ ಮಂತ್ರ ಮತ್ತು ಸ್ವರ್ಣಾಕರ್ಷಣ ಭೈರವ ಜ್ಞಾನ ಶ್ಲೋಕವನ್ನು ಮೊದಲು ಪಠನೆ ಮಾಡಬೇಕು. ನಾನು ಯಾಕೆ ಜ್ಞಾನ ಶ್ಲೋಕವನ್ನು ಮೊದಲು ನಿಮಗೆ ತಿಳಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದೇ ದೇವತೆಗಳನ್ನು ನಾವು ಯಾವುದೇ ರೂಪದಲ್ಲಿ ಆವಾಹನೆ ಮಾಡಬೇಕಾದ್ರೆ ಅದರಲ್ಲಿ ಮೂಲತಃ ವಿಚಾರವಿರುವುದು ನೀವು ಜ್ಞಾನ ಮಾಡುವಂತ ವಿಚಾರ. ನೀವು ಜ್ಞಾನ ಮಾಡಿ ಯಾವ ಶಕ್ತಿಯನ್ನು ಆವಾಹನೆ ಮಾಡ್ತೀರೋ ಆ ದೇವತೆಗಳೇ ಅಲ್ಲಿ ಬರುವುದು, ಆ ಕಾರ್ಯಗಳೇ ಅಲ್ಲಿ ಆಗುವುದು. ನಿಮಗೆ ಸಂಪತ್ತು ಬೇಕಾಗಿರುವುದರಿಂದ ಸ್ವರ್ಣಾಕರ್ಷಣ ಭೈರವ ವಿಚಾರದಲ್ಲಿ ಸ್ವರ್ಣಾಕರ್ಷಣ ಭೈರವನ ಜ್ಞಾನವನ್ನು ಮಾಡಿ ಸ್ವರ್ಣಾಕರ್ಷಣ ಭೈರವನ ಮಂತ್ರವನ್ನು ಪಠಣೆ ಮಾಡಬೇಕು. ಮಂತ್ರ ಎಲ್ಲಿ ಸಿಗ್ತದೆ ನೋಡಿ, ಮಂತ್ರಗಳನ್ನು ಸ್ವರ್ಣಾಕರ್ಷಣ ಭೈರವನ ಮಂತ್ರಗಳನ್ನು ನೀವು ಭೈರವ ವಿಚಾರ ಗೊತ್ತಿದ್ದ ಪದ್ಧತಿಯವರು ವಿಚಾರ ಗೊತ್ತಿದ್ದವರ ನುರಿತರಲ್ಲಿ ಕೇಳಿ ಅದನ್ನು ಗುರು ದೀಕ್ಷಾ ಮುಖಾಂತರ ಪಡೆದುಕೊಳ್ಳಿ. ಯಾಕೆಂದರೆ ಗುರು ಕೊಡದ ಮಂತ್ರಗಳು ಯಾವುದೂ ಪಠಣೆ ಮಾಡುವುದು ನಿಷಿದ್ಧ. ಅದರಲ್ಲೂ ನೀವು ಪಠಣೆ ಮಾಡಿದ್ರು ಏನು ನಿಮಗೆ ಪ್ರಯೋಜನ ಇರೋದ ಇಲ್ಲದ ಕಾರಣ ನೀವು ಗುರುಗಳ ಮುಖೇನ ಮಂತ್ರವನ್ನು ಹೇಳಿ. ನಾನೀಗ ಹೇಳಿದ್ರೆ ಅದು ನಿಮಗೆ ದೀಕ್ಷೆ ಆಗುವುದಿಲ್ಲ, ಮಂತ್ರದ ವಿಚಾರ ಆಗ್ತದೆ. ದೀಕ್ಷಾ ಮುಖಾಂತರ ನೀವು ಮಂತ್ರವನ್ನು ಪಡೆದುಕೊಂಡು ಸಾಧನೆ ಮಾಡಿದಾಗ ಸಾಕ್ಷಾತ್ ಆ ಭೈರವ ನೀವು ಕರೆದಲ್ಲಿಗೆ, ನಾನು ಈ ತಂತ್ರ ಪದ್ಧತಿಯನ್ನು ನಿಮಗೆ ಹೇಳಿದ್ದೇನೆ, ಈ ಪದ್ಧತಿಯನ್ನು ನಿಮಗೆ ಯಾರು ಹೇಳಿಕೊಡುವುದಿಲ್ಲ, ಅದಕ್ಕೆ ನಾನು ನಿಮಗೆ ಧೈರ್ಯವಾಗಿ ಹೇಳಿದ್ದೇನೆ. ಈ ತಂತ್ರ ಪದ್ಧತಿಯನ್ನು ಅಳವಡಿಸಿ ಮಂತ್ರವನ್ನು ಯಾರ ಹತ್ರ ಆದರೂ ನುರಿತ ಪಂಡಿತರಿಂದ ತಿಳಿದು ನೀವು ಮಂತ್ರ ಜಪ ಮಾಡಿದಾಗ ನಿಮಗೆ ಸ್ವರ್ಣಾಕರ್ಷಣ ಜ್ಞಾನದಲ್ಲಿ ಸ್ವರ್ಣಾಕರ್ಷಣ, ಮಹಾಕಾಲನ ಜ್ಞಾನದಲ್ಲಿ ಮಹಾಕಾಲನು, ಅನಂತರ ಅಷ್ಟಭೈರವರ ಅಷ್ಟ ಜ್ಞಾನಗಳಲ್ಲಿ ಅಷ್ಟಭೈರವರನ್ನು ಅಂತ ಅದೇ ತಂತ್ರದಲ್ಲಿ ಸಾನ್ನಿಧ್ಯವನ್ನು ಸಿದ್ಧಿ ಮಾಡಿ ನಿಮಗೆ ಬೇಕು ಬೇಕಾದಂಥ ವಿಚಾರಗಳನ್ನು ನೀವು ಮಾಡುವಂಥ ವಿಚಾರ. ಇದು ಒಂದು ಪ್ರಯೋಗ ವಿಧಿ. ಇದರಲ್ಲಿ ಅನೇಕ ರೀತಿ ವಿಧಿ ವಿಧಾನಗಳಿದೆ. ಆ ವಿಧಿ ವಿಧಾನಗಳನ್ನು ನೀವು ನುರಿತರಲ್ಲಿ ತಿಳಿದುಕೊಂಡು ಮಾಡಿ. ನೋಡಿ, ಭೈರವ ಸ್ವರ್ಣಾಕರ್ಷಣ ಭೈರವದ ಮತ್ತೊಂದು ವಿಶೇಷ ವಿಚಾರವನ್ನು ನಿಮಗೆ ಹೇಳ್ತೇನೆ.
ನಮಗೆ ಈಗ ಭೂಮಂಡಲದಲ್ಲಿ ನಿಜವಾಗಿ ಗೊತ್ತಿರುವಂತ ಮನುಷ್ಯರಿಗೆ ಗೊತ್ತಿರುವಂತ ವಿಚಾರಗಳು ಏನು ಅಂತ ಹೇಳಿದ್ರೆ, ಧನ ಸಂಪತ್ತು ಯಾರು ಕೊಡುವುದು ಅಂತ ಕೇಳಿದ್ರೆ ಲಕ್ಷ್ಮೀನಾರಾಯಣ ಅಂತ ನಾವು ಹೇಳ್ತೇವೆ. ಆ ಲಕ್ಷ್ಮೀನಾರಾಯಣರಿಗೆ ಧನ ಸಂಪತ್ತನ್ನು ಕೊಟ್ಟದ್ದು ಯಾರು ಅಂತ ಕೇಳಿದ್ರೆ ಇದೇ ಸ್ವರ್ಣವ ಸ್ವರ್ಣಾಕರ್ಷಣ ಭೈರವ.
ಭೈರವ.
ಈ ಸ್ವರ್ಣಾಕರ್ಷಣ ಭೈರವ ಪ್ರಯೋಗವನ್ನು ಸಾಕ್ಷಾತ್ ಲಕ್ಷ್ಮೀನಾರಾಯಣರು ಆಚರಣೆ ಮಾಡಿಕೊಂಡು ತಮ್ಮಲ್ಲಿರುವ ಧನ ಸಂಪತ್ತು ಕರಗದಂತೆ ವರವನ್ನು ಪಡೆದು ಇವತ್ತು ಜಗತ್ತಿಗೆ ಧನವನ್ನು ಪ್ರತಿಪಾದಿಸುತ್ತಿರುವುದು ಅಲ್ಲಿ ಮೂಲತಃ ಕಾರಣ ಸ್ವರ್ಣಾಕರ್ಷಣ ಭೈರವನಿದ್ದಾನೆ. ನೋಡಿ, ಲಕ್ಷ್ಮಿಯನ್ನು ದಿಗ್ಬಂಧನೆ ಮಾಡಬಹುದು. ಯಾರಿಗೆ ಲಕ್ಷ್ಮೀ ದಿಗ್ಬಂಧನೆ ಆಗಿರ್ತದೋ ಅವರಿಗೆ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ, ಹಣದ ವಿಚಾರದಲ್ಲಿ ತುಂಬಾ ಸೋತು ಹೋಗಿರ್ತಾರೆ. ಅಂತಹ ವಿಚಾರಗಳಿದ್ದಾಗ ಈ ಸ್ವರ್ಣಾಕರ್ಷಣ ಭೈರವನ ಪ್ರಯೋಗವನ್ನು ಮಾಡಿದರೆ ದಿಗ್ಬಂಧನ ಒಡೆದು ನಿಮಗೆ ಲಕ್ಷ್ಮೀ ಕೃಪಾಕಟಾಕ್ಷ ಸಾನ್ನಿಧ್ಯವು ಆ ಭೈರವನು ಸಿದ್ಧಿ ಮಾಡಿ ಕೊಡ್ತಾನೆ. ಇದು ಸ್ವರ್ಣಾಕರ್ಷಣ ಭೈರವ ಪ್ರಯೋಗದ ವಿಶೇಷ.
ಗುರುಗಳೇ, ಈಗ ನೀವು ಹೇಳಿದ್ರಿ ಸ್ವರ್ಣಾಕರ್ಷಣ ಭೈರವ ಅಂತ.
ಹಾ
ಆದ್ರೆ ಈಗ ಆ, ನಮ್ಮ ಸುತ್ತಮುತ್ತಲ ಅನೇಕ ಆ, ಭೈರವ ದೇವಸ್ಥಾನಗಳಿರುತ್ತೆ.
ಹ್ಮ್
ಆದ್ರೆ ಅದು ಯಾವ ರೂಪದ ಭೈರವ ಅಂತಾನೆ ನಮಗ್ ಗೊತ್ತಿರೋದಿಲ್ಲ. ಈಗ ನನ್ ನನಗ್ ಗೊತ್ತಿರೋ ಪ್ರಕಾರ ಸ್ವರ್ಣಾಕರ್ಷಣ ಭೈರವ ಇರೋದು ಆ ದೇವಸ್ಥಾನ ಇರೋದು ತಮಿಳ್ನಾಡಿನ ಆ ದಿಂಡಿಗಲ್ಲಲ್ಲಿದೆ ಅಂತ ಗೊತ್ತು. ಸೊ ನಾವು ಇವಾಗ ಆ ದೇವತೆಯನ್ನ ಆರಾಧನೆ ಮಾಡ್ಬೇಕು ಅಂದ್ರೆ ನಾವು ತಮಿಳ್ನಾಡ್ಗೆ ಹೋಗ್ಬೇಕಾ, ಅಥವಾ ನಾವು ಇರುವಂತಹ ಸ್ಥಳದಲ್ಲೇನೆ ಸ್ವರ್ಣಾಕರ್ಷಣ ಭೈರವನನ್ನ ನೆನಪ್ ನೆನಪ್ ಮಾಡ್ಕೊಂಡು ಅಂದ್ರೆ ನೆನೆಸ್ಕೊಂಡು ನಾವು ಆರಾಧನೆಯನ್ನ ಮಾಡಬಹುದಾ?
ಹೌದು. ನೋಡಿ, ನಿಮ್ಮ ಪ್ರಶ್ನೆ ಸರಿಯಾಗಿದೆ, ಆದರೆ ಇದಕ್ಕೆ ಉತ್ತರ ನಾನು ಮೊದಲೇ ಹೇಳಿದ್ದೇನೆ. ಭೈರವನಲ್ಲಿ ಎಲ್ಲಿ ಆವಾಹನೆ ಮಾಡಬಹುದು? ಅವನು ಇರುವಲ್ಲಿಯೇ ನಾವು ಹೋಗ್ಬೇಕಂತಿಲ್ಲ. ಯಾವ ದೇವತೆಗಳು ಯಾವ ಕ್ಷೇತ್ರದಲ್ಲಿ ಯಾವ ರೂಪದಲ್ಲಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನೀವು ಯಾವ ದೇವತೆಯ ಮುಂದೆ ಯಾವ ಕಾರ್ಯವನ್ನು ಸಂಕಲ್ಪಿಸುತ್ತಿರುತ್ತೀರಿ ಅನ್ನೋದು ಮುಖ್ಯ. ಯಾವ ದೇವತೆಗಳು ಯಾವ ಕಾರ್ಯವನ್ನು ಮಾಡಿಕೊಡ್ತಾರೋ ಅವರ ಜ್ಞಾನ ಶ್ಲೋಕದಿಂದ ನೀವು ಅವರನ್ನು ಕರೆದಾಗ ಅವರು ನಿಮ್ಮ ಕಾರ್ಯ ಮಾಡಲಿಕ್ಕೆ ಆ ರೂಪದಲ್ಲೇ ಬಂದು ನಿಮ್ಮ ಕಾರ್ಯವನ್ನು ಮಾಡಿಕೊಡ್ತಾರೆ. ಇನ್ನು ಯಾವುದೇ ಕಾಲಭೈರವನ ಸಾನ್ನಿಧ್ಯದಲ್ಲೂ ಮಹಾಕಾಲ ಭೈರವ ಉಗ್ರ ರೂಪದಲ್ಲಿರ್ತಾನೆ. ಆ ಉಗ್ರ ರೂಪದಲ್ಲಿರುವ ಮಹಾಕಾಲನ ಸಾನ್ನಿಧ್ಯದಲ್ಲೂ ನೀವು ಸ್ವರ್ಣಾಕರ್ಷಣ ರೂಪವನ್ನು ಆಹ್ವಾನಿಸಬಹುದು. ಜ್ಞಾನ ಶ್ಲೋಕವನ್ನು ಪಠನೆ ಮಾಡಿ. ಆ ಜ್ಞಾನ ಶ್ಲೋಕವನ್ನು ನೀವು ಪಠನೆ ಮಾಡಿದಾಗ ನಿಮಗೆ ಸ್ವರ್ಣಾಕರ್ಷಣ ಭೈರವನ ರೂಪದಲ್ಲಿ ಆ ಮಹಾಕಾಲ ಭೈರವನು ಸ್ಮಿತನಾಗಿ ನಿಮ್ಮ ವಿಚಾರವನ್ನು ಅಲ್ಲಿ ಸ್ವರ್ಣಾಕರ್ಷಣ ರೂಪಕ್ಕೆ ಸಿದ್ಧಿ ಮಾಡಿ ಕೊಡ್ತಾನೆ. ನಿಮಗೆ ಮತ್ತೊಂದು ವಿಚಾರವನ್ನು ನಾನು ಹೇಳ್ತೇನೆ.
ತುಂಬಾ ಧವನ್ನ ಹೇಳಿ.
ಭೈರವನ ಸಾಧನೆ ಪ್ರಯೋಗ ಅಂತ ಹೇಳು. ಸಾಧನೆ ನಾವು ಹೇಳ್ತೇವೆ, ಸಾಧಕರು ಸಾತ್ವಿಕರಿಗೆ ಅದು ಪ್ರಯೋಗ. ನೋಡಿ, ಭೈರವನ ಸಾಧನೆ ಮಾಡಬೇಕಾದ್ರೆ ಒಮ್ಮೆ ಮಾಡಿದ ಮೇಲೆ ಅದರಲ್ಲಿ ಅರ್ಧಂಬರ್ಧ ಬಿಟ್ಟು ಹೇಳುವುದು ಅದೆಲ್ಲ ನಿಷಿದ್ಧ. ಮತ್ತೆ ಭೈರವನಿಗೆ ಉಗ್ರ ಕೋಪವಾಗಿ ನಿಮ್ಮ ಮೇಲೆ ಸಿಡಿದೆದ್ದರೆ ಅವನು ನಿಲ್ಲಿಸಲಿಕ್ಕೆ ಆಗುದಿಲ್ಲ.
ಅದಕ್ಕೆ ನಾನು ಇದೊಂದು ಸೂಚನೆ ಅಂತ ನಿಮಗೆ ಕೊಡ್ತಿದ್ದೇನೆ. ಭೈರವನ ಪ್ರಯೋಗವನ್ನು ನಿರುತ ವಿಚಾರವಾದಿಗಳಿಂದ ವಿಚಾರಿಸಿ ಪ್ರಯೋಗ ಮಾಡಿ ಅಂತ ಮತ್ತೆ ನಾನು ಹೇಳುವಂತ ನನಗೊಂದು ತಾಯಿ ಸಂಕಲ್ಪ ಮಾಡ್ತಿದ್ದಾಳೆ. ಯಾರು ಗೊತ್ತಿಲ್ಲದೆ ಭೈರವನನ್ನು ಆವಾಹನೆ ಮಾಡಬೇಡಿ, ಯಾಕಂದ್ರೆ ಉಗ್ರ ರೂಪದಲ್ಲಿರುವ ಶಕ್ತಿ ಆದ್ದರಿಂದ ಅವನನ್ನು ಆವಾಹನೆ ಮಾಡಿದ ನಂತರ ಅವನಿಗೆ ಕೊಡುವಂತ ಪ್ರಚ ವಿಚಾರಗಳಲ್ಲೂ ಯಾವುದು ಕುಂದು ಕೊರತೆ ಇಲ್ಲದೆ ನೀವು ಕೊಟ್ಟಾಗ, ವಿಚಾರಗಳನ್ನು ತಿಳಿದು ಕೊಟ್ಟಾಗ ಸುಖ, ಇಲ್ಲದಿದ್ದರೆ ಕಷ್ಟ. ಇದು ನನಗೆ ತಾಯಿ ಸಂಕಲ್ಪಿಸಿದ್ದರಿಂದ ನಾನು ನಿಮಗೆ ವಿಶೇಷವಾಗಿ ಸೂಚನೆಯನ್ನು ನೀಡ್ತಾ ಇದ್ದೇನೆ.
ಯಾವ ದಿನ ಭೈರವನನ್ನ ಆರಾಧನೆ ಮಾಡಿದ್ರೆ ಒಳ್ಳೇದು?
ಮಾಡ್ಬೋದು, ಕರೆಕ್ಟ್, ನಿಮ್ಮ ಕ್ವಶನ್ ಸರಿ ಇದೆ. ನೋಡಿ, ಅಷ್ಟಮಿ ತಿಥಿ ಭೈರವನಿಗೆ ವಿಶೇಷ. ಯಾವ ಅಷ್ಟಮಿ? ಶುಕ್ಲ ಪಕ್ಷದ ಅಷ್ಟಮಿ ಅಲ್ಲ, ಕೃಷ್ಣ ಪಕ್ಷದಲ್ಲಿ ಅಷ್ಟಮಿಗಳು ಬರ್ತದೆ.
ಹಾ.
ಅದರಲ್ಲಿ ಶುಕ್ಲ ಪಕ್ಷದಲ್ಲಿ ವಿಶೇಷ ಕಾಲಾಷ್ಟಮಿ ವಿಶೇಷವಾಗಿ ವರ್ಷಕ್ಕೊಮ್ಮೆ, ಕೃಷ್ಣ ಪಕ್ಷದಲ್ಲಿ ಬರುವಂತ ಅಷ್ಟಮಿಗಳನ್ನು ಕಾಲಾಷ್ಟಮಿ ಅಂತಲೇ ಕರೆಯುವುದು. ಹಾ, ಆ ಕಾಲಾಷ್ಟಮಿಯಲ್ಲಿ ನೀವು ಭೈರವನ ಆರಾಧನೆ ಮಾಡಬಹುದು. ಇಲ್ಲವೇ ಆದಿತ್ಯವಾರದ ದಿನ, ಕೃಷ್ಣ ಪಕ್ಷದ ಆದಿತ್ಯವಾರದ ದಿನ ಇಲ್ಲ ಶನಿವಾರದ ದಿನ ಭೈರವನನ್ನು ಆರಾಧನೆ ಮಾಡಬಹುದು. ವಿಶೇಷವಾಗಿರುವುದು ಅಷ್ಟಮಿ ತಿಥಿ. ನೀವು ಪ್ರಯೋಗವನ್ನು ಶುರು ಮಾಡಬೇಕಾದ್ರೆ ಅಷ್ಟಮಿಯನ್ನು ಶುರು ಮಾಡಿ, ವಿಶೇಷವಾಗಿರ್ತದೆ.
ತುಂಬಾ ಧನ್ಯವಾದಗಳು ಗುರುಗಳೇ. ಸ್ವರ್ಣಾಕರ್ಷಣ ಭೈರವ ಆ ನ ಒಂದು ಸಾರಿ ಸಕಲ ಸಂಪತ್ತನ್ನು ಹಾಗೆ ದುಃಖ ದಾರಿದ್ರ್ಯಗಳನ್ನು ದೂರ ಮಾಡುವಂತಹ ತುಂಬಾ ಸರಳವಾದ ಸ್ವರ್ಣಾಕರ್ಷಣ ಭೈರವ ತಂತ್ರವನ್ನ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟದ್ದಕ್ಕೆ ನಮ್ಮ ಚಾನೆಲ್ ಕನ್ನಡ ಮಾಧ್ಯಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.